ನಮಸ್ಕಾರ ಸ್ನೇಹಿತರೆ, ಸೊ ಎಲ್ಲರಿಗೂ SV hemanthkumar ಮಾಡ್ತಕ್ಕಂಥ ಒಂದು ನಮಸ್ಕಾರಗಳು. ಸೊ ಇವತ್ತಿನ ದಿನ ಏನು ನಾವು ಮೈಸೂರಿನ ಭಾಗದ, ಮೈಸೂರು ನಗರದಲ್ಲಿರ್ತಕ್ಕಂಥ "ಉದಯಗಿರಿ" ಭಾಗದಲ್ಲಿ ಸೊ ಇವತ್ತು ನಾನು ಬಂದಿದ್ದೀನಿ. ಸೊ ವಿಶೇಷವಾಗಿ ಏನು ಅಂದರೆ ಇವತ್ತು ನಮ್ಮ ಬ್ಯಾಂಕ್ ಕೆಲಸ ಇತ್ತು, ಅದ್ರ ಜೊತೆಗೆ ಸೊ ಇಲ್ಲಿರ್ತಕ್ಕಂಥ ಕೆಲವೊಂದು ಕುಟುಂಬಗಳಿಗೆ ಆಲ್ರೆಡಿ ಹೋದ ವಾರನೇ ಬರಬೇಕಾಯಿತು, ಬರೋಕ್ಕಾಗಲಿಲ್ಲ. ಸೊ ಹಂಗಾಗಿ ಇವತ್ತು ಒಂದು ಅವ್ರಿಗೆ ಒಂದು ದಿನಸಿ ಕಿಟ್ ಕೊಡ್ಲಿಕ್ಕೋಸ್ಕರ ಇವತ್ತೊಂದು 4-5 ಜನಕ್ಕೆ ಸೊ ನಮ್ಮ ಸ್ನೇಹಿತರು ಫೋನ್ ಮಾಡಿದ್ರು. ಸೊ ಹಂಗಾಗಿ ಇವತ್ತು ನಾನು ಬಂದಿದ್ದೀನಿ. ಸೊ ಮೊದಲದಾಗಿ ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಮುಸ್ಲಿಂ ಬಾಂಧವರಿಗೂ ನಮ್ಮ ಸಹೋದರಿಗೂ "ರಮ್ಜಾನ್" ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಈ ಒಂದು ಸಮಯದಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ. ಯಾಕೆಂದ್ರೆ ಇಲ್ಲಿ ನಾನು ಆಲ್ಮೋಸ್ಟ್ ಯಾವತ್ತೂ ಬರಬೇಕಾಯಿತು. ಸೊ ನಾನು ಬರ್ದಲ್ಲೇ ಸುಮಾರು ನಾನು ಕೆಲವು ಕುಟುಂಬಗಳಿಗೆ ನಾನು ಆಲ್ಮೋಸ್ಟ್ ತಲುಪಿಸಿದ್ದೆ. ಬಟ್ ಇವತ್ತು ನಮ್ಮ ಸ್ನೇಹಿತರು ಇಲ್ಲ, ನೀವು ಖುದ್ದಾಗಿ ಬರಲೇಬೇಕು ಅಂತಂದ್ರು. ಹಂಗಾಗಿ ಇವತ್ತು ಈ ಕಡೆ ಭಾಗದಲ್ಲಿ ಒಂದು ಸ್ವಲ್ಪ ಕೆಲಸ ಅರೇಂಜ್ ಮಾಡ್ಕೊಂಡಿದ್ದೆ. ಸೊ ಅದ್ರ ಜೊತೆಗೆ ಇವತ್ತು ನಾನು ಅವ್ರಿಗೆ ದಿನಸಿ ಕೊಡ್ತಕ್ಕಂಥ ಕೆಲಸನೂ ಸೊ ನಾನು ಇವತ್ತು ಇದನ್ನ ಹಮ್ಮಿಕೊಂಡಿದ್ದೆ. ಸೊ ಹಂಗಾಗಿ ಕೊಡಬೇಕು ಅಂತ ಬಂದೆ. ಸೊ ಪ್ರತಿಯೊಬ್ಬರು ಏನು ಒಂದು ಪವಿತ್ರವಾದ "ರಮ್ಜಾನ್" ಹಬ್ಬ ಇದೆ, ಸೊ ಪ್ರತಿಯೊಬ್ಬರು ಚೆನ್ನಾಗಿ ಆಚರಣೆ ಮಾಡಲಿ. ಪ್ರತಿಯೊಬ್ಬ ಒಂದು ಎಷ್ಟೋ ಜನ ನಮ್ಮ ಚಾಲಕರು ಇದ್ದೀರಾ, ಚಾಲಕರಿಗೆ ಒಳ್ಳೆ ಮಟ್ಟದಲ್ಲಿ ಅನುಕೂಲ ಆಗಲಿ, ಒಳ್ಳೇದಾಗಲಿ ಅಂತೇಳಿ ಸೊ ನಾನು ಇವಾಗ ಪ್ರತಿಯೊಬ್ಬರಿಗೆ ದಿನಸಿ ಕೊಡ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ. ಕೊಡಿ.
इधर आ जाओ।
ಐದು
ಅವ್ರಿಗೆ ಅವ್ರಿಗೆ ಅವ್ರಿಗೆ
ಏನೋ ಮಾತಾಡ್ತೀರಾ?
थोड़ा बात करते हैं। ಏನು ಹೇಳಬೇಕು ಹೇಳ್ಬಿಡಿ ನೀವು।
ಏನು ಹೇಳ್ಬೇಕು ಹೇಳಿ ಸರ್?
ನಿಮ್ಗೆ ಏನ್ ಅನ್ಸುತ್ತೆ ಹೇಳ್ಬಿಡಿ, ನಾನೇ ಇಲ್ಲ. ನಿಮ್ಗೆ ಏನ್ ಅನ್ಸುತ್ತೆ ಅದನ್ನೇ ಹೇಳ್ರಕ್ಕ.
ತುಂಬ thanks ಕೊಟ್ಟಿರೋದಕ್ಕೆ. ಅದರಿಂದ ನಾವು ಇದು ಮಾಡ್ಕೊಳ್ತಾ ಇದ್ದೀವಿ. ಭಾಗವಹಿಸ್ಕೊಂಡು ಹೆಂಗೋ ಇದರಿಂದ ಸ್ವಲ್ಪ ಇದು ಮಾಡ್ತೀವಿ.
ಏನ್ ಮಾತಾಡ್ತೀರಕ್ಕ? ಮಾತಾಡಿ, ಪರವಾಗಿಲ್ಲ. ನಿಮ್ಗೆ ಏನ್ ಅನ್ಸುತ್ತೆ
क्या तो ही बोलो एक।
ಅವ್ರಿಗೆ ಕನ್ನಡ ಬರಲ್ಲ ಸರ್ ಅಷ್ಟು.
ಹೇಳಿ, ಹಿಂದೆ ಹೇಳಿ, ಪರವಾಗಿಲ್ಲ, ಮಾತಾಡಿ.
हिंदी में बोलो।
ಹಿಂದಿ में बोलो ऐसा.
शुक्रिया ही क्या क्या बोलो।
शुक्रिया BSU से इतना पहचान को दिया ना, बहुत बहुत शुक्रिया।